ಓಹೋ ಹೋ, ನಿಂಗಿ ಮನೆ ಬಾಗ್ಲಲ್ಲೇ ಕೂತವಳೆ. ಕೇಳ್ತೀನಿರು ಏನ್ ಸ್ಟೋರಿ ಉಳ್ದ. ಅಲ್ಲ, ಏಳು ಮಾಕಕ್ಕೆ ಇಬ್ಬಿಬ್ರು ಇಬ್ಬಿಬ್ರಿಂದ ಬಿದ್ದವ್ರೆ, ಇನ್ಯಾವ ತ್ರಿಪುರ ಸುಂದ್ರಿ ಕಣವ ನಮ್ಮ ನಿಂಗಿ. ಕೇಳ್ತೀನಿ ಹತ್ರಕ್ಕೋಗಿ. ನಿಂಗಕಯ್ಯ, ಏನು ಆರಾಮ ಕುತ್ಕೊಂಡೆ ಬಾಗ್ಲಿಗೆ? ಆಯ್ತಾ ಊಟ? ಏನು ತಿಂದೆ? ಏನು ಪದ್ದಿ, ಏನು ಆರಾಮಾಗಿದ್ಯಾ? ಏ ಉಂಡೆ ಕಣಿ, ಸೊಪ್ಪು ಮುದ್ದೆ ಮಾಡ್ಕೊಂಡಿದ್ದೆ, ತಿಂದೆ. ಏನು ನನ್ನ ಮನೆ ಬಾಗ್ಲಿಗೆ ಬಂದ್ಬಿಟ್ಟಿದ್ಯಾ? ಯಾವತ್ತೂ ಬರ್ತಿರೋಳು, ಏನು ಇಸ್ಯಾ? ಏನೂ ಇಲ್ಲ ನಿಂಗಕಯ್ಯ, ಸುಮ್ಮನೆ ಹಿಂಗೆ ನಿಮ್ಮ ಮನೆ ಬೀದಿನಾಗ ಆಯ್ದೋಯ್ತಿದ್ದೆ, ಅದಕ್ಕೆ ಬಂದೆ. ಏನು ಮಾತಾಡಿಸೋದು ತಪ್ಪ ಹಂಗಾರೆ? ಏನಾರ ಇದ್ರೆ ಹೇಳ್ಬಿಡವ, ನಾನು ಹೊಂಟೋಯ್ತೀನಿ. ನಿಮ್ಮ ಮನೆಗೆ ಬಾಗ್ಲಿಗೂ ಬರೋಕಿಲ್ಲ ಇನ್ನೊಂಕಿತ. ಏ ಪದ್ದಿ, ಏ ಸುಮ್ಕಂಗಂದೆ ಕಣೆ, ಈ ಟಿಟಕ್ಕೂ ಹಿಂಗೆ ಬೇಜಾರು ಮಾಡ್ಕೊಂಬೇಡ ಕಣೆ. ಬಾರೆ ಕುತ್ಕೋ ಬಾರೆ. ನಿಂಗಕಯ್ಯ, ನಾನೊಂದು ದಿವಸ ಕೇಳಲ್ಲ? ಯೋ ನಿಸೇನಿ ಕೇಳೆ. ಹಂಗಲ್ಲ ಕಣಕಯ್ಯ, ಅಲ್ಲ ಅದೇನು ನಿನ್ನೆ ದಿವ್ಸನಾಗೆ ನಾನು ಆ ಕಡೆಯಿಂದ ಬತ್ತಿದ್ದೆ. ಹ್ಞೂ, ಅದೇ ಐತಾರಲ್ಲ ಅವರು ಐನೂರು ಐನೂರು ಅಂಗಡಿಗೆ ಹೋಗೋಣ ಅಂತ ಬತ್ತಿದ್ದೆ. ಏನು ದಾರಿನಾಗೆ ಅವ್ನು ಕುಡುಕ್ ಸೇಕ್ರಿ ಅವನೆಲ್ಲ, ಆ ಕುಡುಕ್ ಸೇಕ್ರಿ ಆ ಮುದ್ಕಪ್ಪನಿದ್ದು ಯಾಕೆ ಹಂಗೆ ಬಾರಿಸ್ತಿದ್ದ? ನೀನು ನೋಡ್ತಿ ಹೋದೆ, ಮುಂದಕ್ಕೆ ಹೋಗ್ಬಿಟ್ಟೆ. ನಾನು ಸರಿಯಾಗಿ ನೋಡಲಿಲ್ಲ. ಹಂಗೂ ಆಮೇಕಿಂದ ನೋಡಿದೆ. ಆಮೇಲೆ ಓ ನೀನೇ ಅಂತ ಗೊತ್ತಾಯ್ತು. ಅಲ್ಲ, ಅದು ಯಾಕೆ ಮುದ್ಕಪ್ಪನ ಕುಡುಕ್ ಸೇಕ್ರಿ ಹಂಗೆ ಹಿಗ್ಗ ಮುಗ್ಗ ಹೊಡಿತಿದ್ದ? ಹೌದೇನಿ? ನನಗೆ ಗೊತ್ತಿಲ್ವಲ್ಲಿ, ನೀನು ಯಾವಾಗ ನೋಡಿದೆ? ಏ ಇದೇನಕ್ಕ ಹಿಂಗಂತೀಯ ನೀನು? ಅಲ್ಲ, ನೀನು ಮುಂದೆ ಮುಂದಕ್ಕೆ ನಡ್ಕೊಂಡು ಹೋಯ್ತಿದ್ದೆ, ನೋಡಿದ್ರೆ ಎಲ್ಲಿ ಇಟ್ಕೊಂಡು ಬಾರಿಸ್ತಾವನ ಮುದ್ಕನ್ನ. ಏನು ಅವನು ಬಿದ್ನೋ, ಏ ಬಿಡೋ ಬಿಡೋ ಅಂತ ಕಿರ್ಸ್ಕೊಂತಿದ್ದ. ಅಲ್ಲ, ಅವ್ನು ಕಿರ್ಚಿತ್ತು ನೀನು ಕೇಳಿಸ್ತಿಲ್ವಾ? ಅಯ್ಯೋ ಹೊಡಿಲಿ ಬಿಡು, ನಾಲ್ಕು ತದುಕ್ಲಿ ನನ್ನ ಮಗನಿಗೆ. ಏನು ಮುದ್ಕಪ್ಪ ಅಂತೀಯ ನೀನು ಪತಿ? ಇನ್ನು ನಿನಗೆ ಅವನ ಇಸೆ ಗೊತ್ತಿಲ್ಲ. ಅಯ್ಯೋ ಜೊಲ್ ನನ್ನ ಮಗ ಕಣಿ, ಜೊಲ್ ನನ್ನ ಮಗ. ನನ್ನ ಗಂಡ ಬರಲಿ ಅಂತ ಕಾಯ್ತಾ ಇದ್ದೀನಿ. ಆಮೇಕಿಂತ ನೋಡು ಅವನಿಗೆ ಮಾಡ್ತೀನಿ, ಸರಿಯಾಗಿ ಹಬ್ಬ ಮಾಡಿಸ್ತೀನಿ ನನ್ನ ಗಂಡ ಬಂದಮೇಲೆ ಜೈಲಿಂದ. ಇದೇನಕ್ಕಯ್ಯ ಹಿಂಗಂತೀಯ? ಏನ್ ಮಾಡ್ದ ಮುದ್ಕಪ್ಪ ನಿನಗೆ? ಎಥೂ ಅವನ ಮಕ್ಕಕ್ಕೆ ಬೆಂಕಿ ಹಾಕ. ಅವನೇನು ಮುದ್ಕಪ್ಪ ಮುದ್ಕನಂಗೆ ಅವನೇನಿ? ಏನು ಅರಿದು ಹುಡುಗ ಆಡ್ದಂಗೆ ಆಡ್ತಾನೆ. ಅಲ್ಲ ಕಣೆ, ನಾನು ಅವನ ಮಗಳು ಮೊಮ್ಮಗಳು ವಯಸ್ಸಲ್ಲಿಲ್ವಾ? ಹಾಂ, ಆ ನನ್ನ ಮಗನಿಗೆ ಒಂದು ಈ ಥರ ಇದು ಬೇಡವೇನೆ? ಬಂದು ನನ್ನ ಹತ್ರ ಡಾರ್ಲಿಂಗ್ ಡಾರ್ಲಿಂಗ್ ನಿಂಗು ಡಾರ್ಲಿಂಗ್ ಅಂತ ನನ್ನನ್ನೇ ರೇಗಿಸ್ಕೊಂಡು ನನ್ನೇ ಇದು ಮಾಡ್ಕೊತಾನೆ. ಹಾಂ, ಏನು ಹೇಳ್ತೀಯ ಅವನ ಕತೆನ? ಹಂಗನ್ನ? ಓಹೋ, ಹಂಗಾರೆ ಮುದ್ಕಪ್ಪ ನಿನ್ನಿಂದ ಬಿದ್ದವನೇ ಅನ್ನು. ನೋಡದ ಮುದ್ಕಪ್ಪನ ಕತೆನ? ನೋಡೋಕೆ ಕಾಣಿಸ್ಬೇಕಿಲ್ವಲ್ಲ ಕಯ್ಯ? ನೋಡಿದ್ರೆ ಈ ಪಾಟಿ ಹಿಂಗಂತೀಯ ನೀನು. ಅಯ್ಯೋ ಬಾ, ಅವನು ಕೈ ಬಿದ್ದಾಗ, ಅವ್ನ ಬಾಯಿ ಬಿದ್ದಾಗ, ನನ್ನ ಮಗನ ಬಾಯಿಗೆ ಹಿಂಗೆ ಬತ್ತಾವ ನೋಡಿ ಸರಿಯಾಗಿನ್ನ. ಹಾಂ, ಏನೋ ಏನು ಮಾಡೋದು? ನನ್ನ ಗಂಡ ಬರಲಿ. ನನ್ನ ಗಂಡೊಬ್ಬ ಸರಿಯಾಗಿದ್ದರೆ ಯಾದಿಗೆ ಹೋದ ಬೀದಿಲಿ ಹೋಗೋರು ನಾಯಿಗಳೆಲ್ಲ ಯಾಕೆ ನನ್ನನ್ನು ರೇಗಿಸ್ತಿದ್ದು? ಈ ನನ್ನ ಮಗ ನೋಡಿದ್ರೆ ಯಾವೊಂದು ಕೈ ಕಾಲು ಕಟ್ ಮಾಡ್ಕೊಂಡು ಹೋದ, ಕೂತ್ಕೊಂಡ ಜೈಲಾಗಿ. ಹ್ಞೂ, ಈ ನನ್ನ ಮಗನೂ ಸರಿ ಇಲ್ಲ. ಈ ನನ್ನ ಮಗ ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗಿದ್ರೆ ಇವತ್ತು ನಾನು ಹೆಂಗೋ ಬದುಕ್ತಿದ್ದೆ ಬಾ. ಅಲ್ಲ, ನೀನು ಸರ್ಸರಿಯಾಗಿ ಉಗಿಯತ್ತಾನೆ? ಸರ್ಸರಿಯಾಗಿ ಉಗಿದು ಯಾರನ್ನ ಊರಿನಲ್ಲಿ ಯಾರನ್ನ ದೊಡ್ಡವ್ರನ್ನ ಸೇರಿಸಿ ಅವನಿಗೆ ಹೆಚ್ಚಿಗೆ ಮಾರಿ ಹಾಕ್ಸ್ಬೇಕಪ್ಪ. ನೀನು ಹಿಂಗೆ ಸುಮ್ಮನಾಕಿದ್ರೆ ಅವ್ನು ಇನ್ನೂ ಅತಿ ಆಗತ್ತದೆ. ಹಾಂ ನೋಡು, ನಾವು ಏನೋ ವಯಸ್ಸಾಗೈತೆ ಅಂತ ನಾವು ಸುಮ್ಕಿದ್ರೆ ನೋಡಿ ಎಂತ ಕೆಲಸ ಮಾಡೋನೆ ಹಿಂದ್ಗಡೆ. ಹಾಂ, ನೀನು ಹೇಳಿಲ್ಲ ಅಂದಿದ್ರೆ ನನಗೆ ಈಗ ಗೊತ್ತೇ ಆಗ್ತಿರ್ಲಿಲ್ಲವ.
ನೀನು ನನ್ಕಿಂತ ಬರಲಿ ಬಾ, ನಮ್ಮ ಮುದ್ಕಪ್ಪ ಬರಲಿ, ನಾನೇ ಹಿಡ್ಕೊಂಡು ನಾಲ್ಕು ತುದುಕ್ಲಿಲ್ಲ ನೋಡು. ಇನ್ನು ಎದ್ರಕ್ಕಿಲ್ಲ ಕಣೆ ನಾನು, ಇನ್ನು ಎದ್ರಕ್ಕಿಲ್ಲ. ನಾನು ಹಿಂಗೆ ಸುಮ್ಕೆ ಸುಮ್ಮನಿದ್ರೆ ಇನ್ನು ಇವ್ರದ್ದು ಹಠಾಸ್ಗಳು ಜಾಸ್ತಿ ಆಗೋತವೆ. ಬರಲಿ ಇನ್ನೊಂದ್ಕಿಂತ ಏನಾರ ನಾನು ಎಲ್ಲಾನ ರೇಗಿಸ್ಬೇಕು. ಮುದ್ಕಪ್ಪನ ಗ್ರಾಚಾರ ಕೆಟ್ಟು ಅಲ್ಲೇ ಹಿಡ್ಕೊಂಡು ತದಕ್ಬಿಡ್ತೀನಿ. ಅವ್ನು ಸೇಕ್ರಿ ಹೊಡೆಯೋದಲ್ಲ, ಕುಡುಕ್ ಸೇಕ್ರಿ, ನಾನು ಹಿಡ್ಕೊಂಡು ಬರ್ರಿಯಾಗಿ ಸರಿಯಾಗಿ ಬಾರಿಸ್ತೀನಿ. ಅಯ್ಯೋ ನಿಂಗಕ್ಕಯ್ಯ, ಹ್ಞೂ ಬಿಡು, ನಿಂಗೆ ಇನ್ನೂ ವಿಷಯ ಗೊತ್ತಿಲ್ಲ ಅನಿಸ್ತದೆ, ಬಿಡು ಎಸಟ್. ನಾನಕ್ಕಾದ್ರೂ ಹೇಳಿ ಸುಮ್ಕೆ ನಾನೇ ಯಾಕೆ ತೊಂದಿಕ್ತಂಗತ್ತದೆ. ಅದು ಗೊತ್ತಿಲ್ದಿರ ಸರಿಯಾಗಿ ಏನೋ ಮಾತಾಡೋಕ್ಕೂ ಹೋಗ್ಬಾರ್ದು. ಅಲ್ಲ, ಏನೋ ಒಂದು ವಿಷಯ ಕೇಳಿಸ್ಕೊಂಡೆ. ಯೋನೆ ಯೋನ್ ಹೇಳ ಪದ್ದಿ, ಯೋನೆ ಕೇಳಿಸ್ಕೊಂಡೆ ಯೋನು? ಅಲ್ಲ ಕಣಕಯ್ಯ, ಅಲ್ಲ ನಿನಗೆ ಕುಡುಕ್ಸೇಕ್ರಿ, ಅದೇ ನಮ್ಮ ಭಾಗ್ಯಕ್ಕ ಗಂಡ, ನಮ್ಮ ಭಾಗ್ಯಕ್ಕ ಗಂಡನ ವಿಷಯ. ಅವನು ಯಾವತ್ತನ ನಿನಗೆ ಹಿಂಗೆ ಮುದ್ಕಪ್ಪ ರೇಗಿಸ್ದಂಗೆ ಏನಾರ ರೇಗಿಸ್ತಾನ ನಿನ್ನ? ಹಾಂ? ಏ ಇಲ್ಲ ಕಣೆ, ಯಾವತ್ತೂ ಹಂಗೆ ರೇಗಿಸಿಲ್ಲ ಕಣೆ. ಯಾಕೆ? ಹೌದಾ? ಹಂಗಾರೆ ನಾನು ಕೇಳಿಸ್ಕೊಂಡಿರೋ ಕಿವಿಯಿಂದ ಕೇಳಿಸ್ಕೊಂಡಿದ್ದೀನಿ, ಹಂಗಾರೆ ಅದೇ ಸುಳ್ಳ? ಏ ಪದಿ, ಅದೇನು ಸರಿಯಾಗಿ ಹೇಳು. ಅಲ್ಲ ಕಣಕಯ್ಯ, ಆ ಭಾಗ್ಯಕ್ಕೊಂದು ಗಂಡ ನಿಂಗಿ, ಅವನು ನಿನ್ನ ಇಷ್ಟಪಡ್ತಾನಂತಲ್ಲ. ಏ ನಿಂಗಿ, ಏನೇ ಬಾಯಿ ಬಂದಂಗೆ ಮಾತಾಡ್ತೀಯಾ? ಏ ಸುಮ್ಕಿರು. ಏ ಯಾವತ್ತೂ ಹಂಗಿಲ್ಲ, ನಾನು ಯಾವತ್ತೂ ಆ ಥರ ನೋಡಿಲ್ಲ. ಅಯ್ಯ ತಕ, ಹಂಗಾರೆ ನಿನಗೆ ಗೊತ್ತಿರೋದು ಈಟಯ್ಯ. ಏ ನಿಂಗಕ್ಕಯ್ಯೋ, ಓಹೋ ಹೋ ಹೋ, ಮುದ್ಕಪ್ಪಂಗೆ ಯಾಕೆ ಹೊಡೆದ ಅನ್ಕಂಡೆ ಸೇಕ್ರಿ, ಏನಂತ ಅನ್ಕಂಡೆ ನೀನು? ಬಿಡವ್ವ, ಹಂಗಾರೆ ಏನೋ ಬೇರೆ ಹೆಸರು ಕೊಡದ್ಬಿಟ್ಟು ಅನ್ಕೊಂಡಿರ್ತೀಯ ನೀನು. ಅಲ್ಲ ಕಣಕಯ್ಯೋ ನಿಂಗಕ್ಕಯ್ಯ, ಒಂದು ಹೇಳ್ತೀನಿ ನೋಡಿಲಿ, ಅವ್ನು ಯಾಕೆ ಹೊಡೆದ ಗೊತ್ತಾ ಸೇಕ್ರಿನ? ಆ ಮುದ್ಕಪ್ಪ ನಿನ್ನನ್ನು ರೇಗ್ಸೋದು ಇವನ ಕೈಲಿ ನೋಡೋಕ್ಕಾಗಿಲ್ಲ, ತಡ್ಕೊಳಕ್ಕಾಗಲಿಲ್ಲ ಇವನಿಗೆ. ಏನೋ ನಂಡೋ ಮೇಲೆ ಕಣ್ಣಾಕಿದ್ಯೇನೋ ಅಂತ ಸರಿಯಾಗಿ ಹೊಡೆದ. ಹ್ಞೂ ದೇವರಾಣಿ, ನಾನು ದಿಟ ಹೇಳ್ತಿದ್ದೀನಿ ನೋಡು, ನಾನು ಸುಳ್ಳು ಹೇಳ್ತಾ ಇಲ್ಲ. ಹಂಗಾರೆ ನಿನ್ಗೆ ವಿಷಯ ಗೊತ್ತಿಲ್ಲ? ಓ ಅದಕ್ಕೆ ಪಾಪ. ನಿಂಗಕ್ಕಯ್ಯ, ಏನು ನೋಡು, ಹುಷಾರಾಗಿರು. ಹಾಗೇನೆ? ಹಾಂ ಪದಿ, ದೇವನೇ ಸಾಕಾಗೈಸಿ ಹೇಳ್ತೀಯ. ಅಲ್ಲ ಕಣೆ, ಯಾವತ್ತೂ ಹಂಗೆ ಅಯ್ಯಪ್ಪ ಏನು ಹಂಗಿಲ್ಲ ಕಣೆ. ಹ್ಞೂ ಯೋನೇ ಇಲ್ಲ, ನಾನೇ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ ನಿಂಗಕ್ಕಯ್ಯ. ಹಾಂ, ನಾನಂತೂ ಸುಳ್ಳು ಹೇಳ್ತಿಲ್ಲ, ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ಈ ವಿಷಯ ಭಾಗ್ಯಕ್ಕೆ ಹಿಂಗೂ ಗೊತ್ತಿಲ್ಲ. ಹ್ಞೂ ಆಮೇಲೆ ಭಾಗ್ಯಕ್ಕೆ ಹಿಂಗೆ ಗೊತ್ತಾಗಿ ಅವಳು ನಿನ್ನ ಮ್ಯಾಕೆ ಏನಾರ ತಪ್ಪು ತಿಳ್ಕೊಂಡು ಸುಮ್ಕೆ ಅವ್ರದ್ದು ಗಂಡ ಹೆಂಡ್ರ ಜಗಳ ಏನು. ನೋಡಪ್ಪ, ನಿನ್ನ ಎದುರಿಗೆ ಯಾವತ್ತೂ ಹೇಳಿಲ್ಲ ಅಂತೀಯ ನೋಡಿ, ಇನ್ನು ನೋಡ್ಕೊ, ಗಮನಿಸ್ಕೊ. ಇನ್ನು ಗಮನಿಸ್ಕೊಂಡು ಆಮ್ಯಾಕಿಂತ ಏನಾರ ಒಂದು ಇದು ಮಾಡು. ಅಲ್ಲ, ಈ ಊರ್ನಾಗಿರೋ ಗಂಡಸ್ರಿಗೆಲ್ಲ ನಾನು ಬಿಟ್ಟು ಬಿದ್ದಿದ್ದೀನ? ಅಲ್ಲ, ಏನು ಗಂಡ ಇಲ್ಲ ಮಾತ್ರಕ್ಕೆ ನಾನು ಮರ್ಯಾದೆಯಿಂದ ಬಾಳ್ಬಾರ್ದ? ಹಾಂ, ಹಿಂಗೆ ಮಾಡ್ತಾರೆ ಅಂತ ಅಂದರೆ ಓ ಇನ್ಮೇಲೆ ಐತೆ ಇರು. ನನ್ನ ಗಂಡಂಗೆ ಇವಾಗಲೇ ಹೋಗ್ಬಿಟ್ಟು ಬಿಡ್ಸ್ಕೊಂಡು ನಾನೇ ಬಂದ್ಬಿಡ್ತೀನಿ ಕಣೆ ಪದಿ. ನನ್ನ ಗಂಡನ ದುಡ್ಡು ಕೊಟ್ಟು ನಾನೇ ಬಿಡ್ಸ್ಕೊಂಡು ಬಂದ್ಬಿಟ್ಟು ಇವ್ರ ಕೈ ಕಾಲು ಎತ್ತಿಸ್ಬಿಡ್ತೀನಿ ನೋಡು. ಅಯ್ಯೋ ಅಕ್ಕಯ್ಯ ಅಕ್ಕಯ್ಯ, ಹಂಗೆಲ್ಲ ಮಾಡಬೇಡ. ಹಾಂ, ಹಂಗೆಲ್ಲ ಮಾಡಬೇಡ, ಸುಮ್ಕಿರು, ಹಸಿ ನಿಧಾನಿಸು. ಎಲ್ಲ ಇಲ್ವಾ ನಾವು? ಒಂದು ಕೆಲಸ ಮಾಡು. ಹ್ಞೂ ಏನಪ್ಪ ಅಂದರೆ, ಏನಾರ ನಿನಗೆ ಆಸೆ ಏನಾರ ನಿನ್ನನ್ನು ರೇಗ್ಸೋದು, ತಿರುಗಿ ಏನಾರ ಹಂಗೆ ಹಿಂಗೆ ಅಂತ ನಿನಗೆ ಏನಾರ ಹಂಗೆ ಬಂದರೆ ಗಮನಿಸ್ಕೊಂಡ್ರೆ ಸುಮ್ಕೆ ಏನು ರಂಪಾಟ ಮಾಡೋಕೆ ಹೋಗ್ಬೇಡ. ಸುಮ್ಮನೆ ಸೈಲೆಂಟಾಗಿ ಹೋಗಿ ನಮ್ಮ ಭಾಗ್ಯಕ್ಕೆ ಹಂಗೆ ಹೇಳು. ಅವಳು ನೋಡ್ಕೊಂತಾಳೆ, ಅವಳು ಗಂಡನ ತರಟೆ ಅಂತಾಳೆ. ಹಾಂ, ನಮ್ಮ ಭಾಗ್ಯಕ್ಕೆ ಏನು ಸುಮ್ಕೆ ಇಲ್ಲ. ಏನಾರ ಒಂದು ಇಕ್ಕುದ್ಲು ಅವನಿಗೆ ಅಂತಂದರೆ ಅವನಷ್ಟೇ ಅಲ್ಲೇ. ಹಾಂ, ಅದಕ್ಕೇ ಹೋಗಿ ಫಸ್ಟು ಏನಾರ ಹಂಗಿದ್ರೆ ಹೇಳು.
ಹ್ಞೂ ಸರಿ, ಹಾಗೆ ಮಾಡ್ತೀನಿ ಇರು. ಏನೋ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ದೆ. ಆಮೇಲಿಂದ ಏನಾರ ಹಂಗೆ ಹೇಳಿದ್ಲು ಹಿಂಗೆ ತಂದಿಕ್ಕಿದ್ಲು ಅಂತ ಏನೋ ಅನ್ಕೊಂಬೇಡ ಕಣವ. ಹ್ಞೂ, ನಾನಲ್ಲಿ ನೋಡಿದ್ನಲ್ಲ, ಹಾಂ ಇದ ಇಸ್ಯ ಅಂತ ನನಗೂ ಅವಾಗೇ ಗೊತ್ತಾಗಿತ್ತು ಮನೆ ದಿವಸ. ಇಲ್ಲಾಂದರೆ ನನಗೂ ಗೊತ್ತಾಗ್ತಿರ್ಲಿಲ್ಲ ಇಸ್ಯ. ಹ್ಞೂ, ನೋಡಿದ್ಮೇಲೆ ಕೇಳಿಸ್ಕೊಂಡ್ಮೇಲೆ ನನ್ನ ಜೀವ ತಡೆಯೋಕ್ಕಿಲ್ಲ ನೋಡು, ಸಮಾಧಾನ ಆಗೋಕ್ಕಿಲ್ಲ. ಹ್ಞೂ, ಇನ್ನು ಭಾಗ್ಯಕ್ಕೂ ಏನು ಹೇಳಿಲ್ಲ, ಇನ್ನು ನಿನಗೆ ಹೇಳಿ ನಿಧಾನಕ್ಕೆ ಏನು ಅಂತ ಕನ್ಫರ್ಮ್ ಮಾಡ್ಕೊಂಡು ಹೇಳೋಣ ಅಂತ ಸುಮ್ಕಾದೆ. ಹ್ಞೂ, ನಂಗೂ ವಿಷಯ ಗೊತ್ತಿರಲಿಲ್ಲ. ಈ ಮುದ್ಕಪ್ಪಂದು ಕಾಟ ಸಹಿಸಿ ಸಹಿಸಿ ನಂಗೂ ರೋಸೋಗಿತ್ತು ಜನ್ಮ. ಹೀಗೆ ಅವನೊಬ್ಬ ಇದ್ದವನೇ ಅಂತೀಯ ನೋಡ ನೀರು. ಸರಿ ಸರಿಯಾಗಿ ಗ್ರಾಚಾರಗಳನ್ನ ಬಿಡಿಸ್ತೀನಿ, ಇನ್ನು ಹಿಂಗೆ ಏನು ಅನ್ನೋದನ್ನು ತೋರಿಸ್ತೀನಿ. ಹ್ಞೂ ಸರಿ ಕಣಕ್ಕಯ್ಯ, ಹಂಗಾರೆ ಇರು, ನಿಂಗೆ ಹೊಸ ಮನೆ ಕಡೆ ಕೆಲಸ ಐತೆ. ನಾನು ಹಿಂಗೆ ಮಾತಾಡ್ಕೊಂಡು ಕುತ್ಕೊಬಿಟ್ಟೆ ಅಳದಳತ್ತ, ಅಲ್ಲಿ ಏನಾಯ್ತು ಬದುಕು ಬಾಳು ಅಂತ ನಿಗಾ ಮಾಡ್ದಿರ. ಹ್ಞೂ ಸರಿ, ಬರ್ತೀನಿ ಇರು ಹಿಂಗಕ್ಕಯ್ಯ. ಈ ಪಿಟ್ಟಿಂಗ್ ಪದ್ದಿ ಅಂದ್ರೆ ಏನು ಸುಮ್ಮನೆನಾ? ಈಗ ಇಕ್ಕಿದೀನಿ ನೋಡು ಪಿಟ್ಟಿಂಗ, ಇವನೇನಾಗ್ತದೆ ಎಲ್ಲ ನೋಡಿ ಮಜಾ ತಗೋಬೇಕು. ಅಲ್ಲ ಇರಲಿ ಇರಲಿ, ಎಸ್ಯ ಗೊತ್ತಾಗದೆ ಇನ್ನು ಯಾವನ ನನ್ನ ನಾದಿ ಬೀದಿಗೆ ನಂಗೆ ರೇಗಿಸ್ರಿ, ನನ್ನ ಮಗನ ಎಡಗೈಲಿ ಎಡಗೈಲಿ ಹಿಡ್ಕೊಂಡು ಹಂಗೆ ತಿರುಗಿಸಿ ಬಿಸಾಕ್ತೀರಿ. ಏನು ಅನ್ಕೊಂಡವ್ರೆ ಕಳ್ಳನ ಮಕ್ಕಳು.